ತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ.
ಹೌದ್ರಿಪ್ಪ.
ನಿರ್ವಿಘ್ನಮ ಕುರುಮೇ ದೇವ ಸರ್ವ ಕಾರ್ಯೇಸು ಸರ್ವದ ಸರ್ವ ಕಾರ್ಯೇಸು ಸರ್ವದ ಎನ್ನುತ್ತಾ
ಎನ್ನುತ್ತಾ
ಪ್ರಥಮದಲ್ಲಿ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿಗಳಿಗೆ ಅನ್ನವನ್ನು ಹಾಕಿ ಪಾಲನೆ ಪೋಷಣೆ ಮಾಡಿರ್ತಕ್ಕಂಥ
ಹೌದು ಹೌದಲ್ಲ. ಯಾರಿಪ್ಪ ಅವರು?
ಪಂಚಮುಖದ ಪರಮೇಶ್ವರ ಮತ್ತು ಪಾರ್ವತಿ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹೇಳುತ್ತಾ
ಯಾವ ಜಗಕ್ಕೆ ಜಗದ್ಗುರುವನಿಸಿಕೊಂಡಿರ್ತಕ್ಕಂಥ
ಯಾರಿಪ್ಪ ಅವರು?
ಕೊಲ್ಲಿಯ ಪೈಕಿ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು
ಹುಟ್ಟಿ ಬಂದು
ಯಾವ ನಮ್ಮ ಹಾಲಮತಕ್ಕೆ ಮೂಲ ಗುರುವನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ರೇವಣ ಸಿದ್ಧನ ಒಂದು ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಿಪ್ಪ ಅವರು?
ತಂದೆ ಬರಮದೇವರ ತಾಯಿ ಸೂರಮದೇವಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಹುಕ್ಕೇರಿ ತಾಲೂಕ ಗೋಡಾಗೆರೆ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷ ತಪಸ್ಸರನ್ನ ಗೈದು ಸಾಕ್ಷಾತ್ ಭಗವಂತನಿನ ಧರಣಿಗಿಳಿಸಿಕೊಂಡ ಸವಿಲಾರದಂತಹ ಶಿಷ್ಯನನ್ನು ಪಡೆದುಕೊಂಡಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ಇದೇ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಶಿರಾಡೋಣ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಶಿವಸಿದ್ಧ ಬೀರ್ಲಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹುಟ್ಟಿ ಬಂದು ಧರಣಿಗಿಳಿಸಿ ಯಾರಿಪ್ಪ? ಯಾರಿಪ್ಪ ಅವರು? ಹೇಳುತ್ತಾ
ಆತನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಅವ್ರು ಯಾರಿಪ್ಪ?
ತಂದೆ ತುಕ್ಕಾಪ್ರಾಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟನಾಗಿ ಹುಲಜಂತಿಗೆ ಹುಲಿಯನಾಗಿ ಗುರುವಿನ ಕೈಯೊಳಗ ಸಾಣಿಯ ಬೇರಾಗಿ ಸೌಂದ ಶ್ರೀಗಂಧದ ಕೊಡ್ಡಾಗಿ ನೌದ ವಾರ್ತೆ ನಿಂಬೆಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಂದು ಗುರುವಿಗೆ ಉಣಿಸಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಬಪ್ಪೋಲಿ ಬನ ಹುಲಜಂತಿಯ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಳಿಂಗೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಹೇಳುತ್ತಾ
ಹುಟ್ಟಿ ಬಂದು ಹುಲಿ ಹುಲಿಯನಾಗಿ ನವಿದು ಯಾರಿಪ್ಪ? ಹೌದು ಯಾರಿಪ್ಪ ಅವರು? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ಮಾಳಿಂಗರಾಯನಿಗೆ 4 ಮಂದಿ ಮಕ್ಕಳಿದ್ದರೂ ಕೂಡ ಮಾಳಿಂಗರಾಯನ ಸಾಕಿದ ಮಗನಾಗಿರ್ತಕ್ಕಂಥ ಹೊನ್ನಹುಟ್ಟಿಗೆ ಗ್ರಾಮದಲ್ಲಿ ತಂದೆ ಅಂಕಣಗೌಡರು ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಕ್ವಾಣಗನೂರ ಕರ್ಸಿದ್ದನಿಗೆ ನೀರಿನ ಮೇಲಿನ ಬೆಣ್ಣಿಯನ್ನು ತೆಗೆದು ಉಣಿಸಿ ಗಣ್ಯಾರಸಿಂದಿಗೆ ನಾಡದೊಳಗ ಸಿದ್ಧಾಟಿಗೆ ಪವಾಡವನ್ನು ಬೆಳೆಸಿರ್ತಕ್ಕಂಥ ಯಾವ ಸುವರ್ಣ ಕರ್ನಾಟಕ ರಾಜ್ಯದ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದೊಳಗ ಕಣಿಗಿನ ಮಠದ ಕರ್ತೃ ಅನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಬುಳ್ಳಾಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ
ಅವ್ರು ಯಾರಿಪ್ಪ? ಹುಟ್ಟಿ ಬಂದು ತಂದು ಉಣಿಸಿ ಯಾರಿಪ್ಪ? ಹೌದು ಯಾರಿಪ್ಪ? ಹೇಳುತ್ತಾ ಹೇಳುತ್ತಾ
ಯಾವ ತಮ್ಮ ಜತ್ತ ತಾಲೂಕಿನ ಪೈಕಿ ಕರಜಗಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನ ಅಜ್ಞಾನ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನ ಎಂಬ ದಾರಿಗೆ ತಂದಿರತಕ್ಕಂಥ ಯಾವ ನನ್ನಪ್ಪ ಪರಮದೇವರ ಪಾದವನ್ನು ಹೊತ್ತು ಮುಣುಗು ತನಕ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡ
ಯಾರಿಪ್ಪ ಅವರು? ತಲೆ ಮೇಲಿಟ್ಟುಕೊಂಡು
ಅದೇ ತರನಾಗಿ ಯಾವ ಇದೇ ಕರ್ನಾಟಕ ರಾಜ್ಯದ ಆ ವಿಜಯಪುರ ಜಿಲ್ಲೆಯ ನೂತನ ಚಡಚಣ ತಾಲೂಕಿನ ಸುಕ್ಷೇತ್ರ ಹೊಳೆ ಉಮರಾಣಿ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ಮೇಲಾಗಿ ಈ ಜಾತ್ರೆಗೆ ಕಾರಣೀಕರ್ತ ಎನಿಸಿಕೊಂಡಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತೆ ದುಷ್ಟರನ್ನ ಸಂಹಾರ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆ ಮಾಡಿರ್ತಕ್ಕಂಥ ಯಾವ ಈ ಉಮರಾಣಿ ಊರಿನ ಆರಾಧ್ಯ ದೇವತೆ ಎನಿಸಿಕೊಂಡಿರ್ತಕ್ಕಂಥ
ಹೌದು ಮೇಲಾಗಿ ಯಾರಿಪ್ಪ ಅವರು? ಯಾರಿಪ್ಪ? ಯಾರಿವ? ನಮ್ಮವ್ವ.
ಯಾವ ನನ್ನ ತಾಯಿ ಅಂಕಲಾದೇವಿ ಪಾದಕ್ಕೂ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇವತ್ತಿನ ದಿವಸ ಉಮರಾಣಿ ಗ್ರಾಮದೊಳಗ ಆದಿಶಕ್ತಿ ಅಂಕಲೇವಾದೇವಿ ಒಂದು ಜಾತ್ರಾ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ಕಲಾ ಸಂಘಗಳ ತಂದಿರಿ ಕೂಡಿಸಿದಾಗೈತಿ.
ಏನಿಲ್ಲಿ ಏನ್ ಮಾಡಿದಾರು? ಯಾರಿವ ಸಂಘ?
ಯಾವ ಮಹಾರಾಷ್ಟ್ರ ರಾಜ್ಯದ ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಕರಜಿಗೆ ಗ್ರಾಮದ ಬರಮದೇವರ ಡೊಳ್ಳಿನ ಗಾಯನ ಸಂಘ ಇದೊಂದ.
ಹೌದು ಹೌದೌದು, ನಮ್ಮ ಸಂಘ.
ಅದೇ ತರನಾಗಿ ಯಾವ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಮುರುಘಾನೂರ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ
ಹಿಂಗೆ ಕಲಾ ಸಂಘ
ತಂದು ಇಲ್ಲಿ ಕೂಡಿಸಿದಾಗೈತಿ.
ಹೌದೌದಲ್ಲ.
ಯಾವ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ನನ್ನ ಗುರು ಹಿರಿಯರಿಗೆ ಕೂಡ ತಂದೆ ಬಳಗಕ್ಕೂ, ತಾಯಿ ಬಳಗಕ್ಕೂ, ಅಣ್ಣನ ಬಳಗಕ್ಕೂ, ತಮ್ಮನ ಬಳಗಕ್ಕೂ, ಅಕ್ಕನ ಬಳಗಕ್ಕೂ, ತಂಗಿ ಬಳಗಕ್ಕೂ ಈ ಕರಜಿಗೆ ಸಂಘದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಏನಿವ ಮಾತಾ? ಹೇಳುತ್ತಾ ಹೇಳುತ್ತಾ
ಅದಕ್ಕೆ ತಮ್ಮ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ದೈವಕ್ಕೆ ಏನು ಕೇಳ್ಕೊಳ್ಳೋದಪ್ಪ ಅಂತಂದ್ರ
ಏನ್ ಕೇಳ್ತೀವ ಮಾತಾ?
ಆ ಏನೋ ದಿನಂಪ್ರತಿ ಎಡಬಿಡದೆ ಕಾರ್ಯಕ್ರಮ ನಡೆದ್ರಿಂದ ನಾವು ಹಾಡುವಂತ ಹಾಡಿನಲ್ಲಾಗಲಿ, ಬಾರಿಸಿಡುವಂತ ವಾದ್ಯದೊಳಗಾಗಲಿ, ಮಾತಾಡುವಂತ ಮಾತಿನಲ್ಲಾಗಲಿ ಅಲ್ಪ ದೋಷಗಳಾಗುತ್ತಾವು.
ಏನಾಗೈತಿವ? ಹೌದು, ಯಾತವ್ರಲೆ
ಆಗಿರ್ತಕ್ಕಂಥ ತಪ್ಪನೆ ಹೆಂಗಪ್ಪ ಅಂತಂದ್ರ ಹಂಸ ಪಕ್ಷಿ ಕ್ಷೀರನ್ಯಾಯದಂತೆ.
ಹೆಂಗ್ರಿವ ಅದು? ಅದೇ ಹೆಂಗ್ರಿವ ಅದು?
ಒಂದು ಹಂಸ ಪಕ್ಷಿ ಮುಂದೆ ಹಾಲ ಮತ್ತು ನೀರು ಕೂಡಿಸಿ ಇಟ್ಟಾಗ ಆ ಪಕ್ಷಿ ನೀರನ್ನೇ ಬದಿಗೊತ್ತಿ ಹಾಲ ಅಂತಕ್ಕಂಥದ್ದು ಹೆಂಗ ಸ್ವೀಕಾರ ಮಾಡ್ತದಲ್ಲ, ಇವತ್ತಿನ ದಿವಸ ನಿಮ್ಮ ಮನೆ ಮಗಳ ಮನಿತನ ಬಂದಾಳಂತ ತಿಳ್ಕೊಂಡ ಏನೇ ತಪ್ಪು ಮಾಡಿದ್ರು ಸಹಿತ ತಪ್ಪನ್ನೇ ಬದಿಗೆ ಒತ್ತಿ ಒಪ್ಪನ್ನತಕ್ಕಂಥ ಎಲ್ಲಾ ದೈವ ಸ್ವೀಕಾರ ಮಾಡ್ತಾರಂತ ತಿಳ್ಕೊಂಡು ಯಾಕಪ್ಪ ಅಂತಂದ್ರೆ ಎಲ್ಲಾರಿಗೂ ಹೋಗಿ ಕಾಲು ಬೀಳದಾಗುದಿಲ್ಲ ತಮ್ಮ, ಆ ದನ ಏನಾಗುದಿಲ್ಲ, ಈಗಾಗಲೇ ಟೈಮ್ ಬಾಳಾಗ್ಯದ.
ಏನಾಗ್ತದ? ಏನ್ ಮಾಡೋದು? ಏನ್ ಮಾಡ್ತೀರಿವ? ಬಾಳ ದಣ ಹಾಕದನ್ರಿ. ಹೌದು,
ಈ ಮೈಕೆ ನೀವು ಪಾದತ ತಿಳ್ಕೊಂಡ ಎಲ್ಲಾರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ
ಹೇಳುತ್ತಾ ಹೇಳುತ್ತಾ.
ಅದಕ್ಕೆ ಬಹಳ ಮಾತಾಡಿ ಬಹಳ ಹೇಳಿ ನನ್ನ ದೈವಕ್ಕೆ ವಜ್ಜಾಗುವಂತ ಅವಶ್ಯಕತೆ ಇಲ್ಲ.
ಇಲ್ವಾ?
ಇವತ್ತಿನ ದಿವಸ ನನ್ನ ತಾಯಿ ಅಂಕಲಾದೇವಿ ಒಂದು ಜಾತ್ರೆಯನ್ನ ವಿಜೃಂಭಣೆಯಿಂದ ಹಮ್ಮಿಕೊಂಡ ಹೋದ ವರ್ಷದಂತೆ ಈ ವರ್ಷ ಕೂಡ ಎರಡು ಮ್ಯಾಳಗಳ ಕೂಡ್ಸ್ಯಾರ.
ಏ, ಕೂಡ್ಸ್ಯಾರಲ್ಲ.
ಕಮಿಟಿ ಹಿರಿಯರಾಗಿರ್ತಕ್ಕಂಥವ್ರು ಬಹಳ ವಿಚಾರ ಮಾಡಿ ಎರಡು ಮ್ಯಾಳಗಳ ಕೂಡ್ಸ್ಯಾರ ಅವ್ರು.
ಹೆಂಗ್ರಿ ಇವ ವಿಚಾರ?
ಯಾಕಪ್ಪ ಅಂತಂದ್ರ ಹೋದ ಸಲ ನಮ್ಮ ಜೋಡಿ ಯಾವ್ದಿತ್ತು?
ಹಾ, ಆಳ್ಗಿ.
ಅಣ್ಣನ ಮ್ಯಾಳ ಕೂಡಿಸಿದರು.
ಹೌದೌದಲ್ಲ.
ಆ ಅಣ್ಣ ತಂಗಿಗೆ ಏನಪ್ಪಾ ಅಂತಂದ್ರ ಬರೋಬರಿ ಕೆಲಸ ಕುಸ್ತಿ ಆಗಿಲ್ಲ ಅಂತ ತಿಳ್ಕೊಂಡ ಇವತ್ತಿನ ಜೋಡಿ ನಮ್ಮ ಜೋಡಿ ಅಪ್ಪನ ಮೇಳ ತಂದು ಕೂಡ್ಸ್ಯಾರ.
ಏನ್ ಮಾಡ್ಯಾರ ಮತ್ತ? ಹೌದೌದಲ್ಲ.
ಅಪ್ಪ ಮಗಳ ಮೇಳಗಳು ಇವತ್ತಿನ ದಿವಸ ಬಹಳ ಉತ್ತಮ ರೀತಿಯಾಗಿ ತಂದು ಕೂಡ್ಸ್ಯಾರ.
ಹಾ, ಕೂಡ್ಸ್ಯಾರ.
ಈಗಾಗಲೇ ನಮ್ಮ ಸರಜೋಡಿ ಕಲಾವಂತರ ಅಪ್ಪನ ಬಳಗರು ಕುರುಗಿ ಕೊಳ ಕಟ್ಟಿದಾಗ್ಯದ.
ಹೌದೌದಲ್ಲ.
ಬಳಸಾಲ ಹೂಡುವಂತ ಕರ್ತವ್ಯ ನಮದದ ತಮ್ಮ. ಮುಂದಿನ ಸಂದಿಗೆ ಯಾವ ರೀತಿಯಾಗಿ ಮಗಳಿಗೆ ದಾರಿ ತೋರಿಸಿ ಕೊಡ್ತಾರ, ಆ ದಾರಿ ಒಳಗ ಹೋಗುನು ಅಂತಕ್ಕಂತ ಮಾತನ್ನೇ ಹೇಳಿ ಈಗ ಬಹಳ ಮಾತಾಡಿ ಬಹಳ ಹೇಳಿ ನನ್ನ ದೈವಕ್ಕೆ ಜಗಲಾರ್ದಂಗ ಯಥಾ ಪ್ರಕಾರ ಚಾಲ ಹಾಡಿ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡೋಣ.
ಹೌದು. ಹೇಳುತ್ತಾ. ಹಾ ಹಾ. ಚಾನ್ಸ. ಆಯ್ತು.